ನಮಸ್ಕಾರ ಎಲ್ಲರಿಗೂ, primanu T V Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದಷ್ಟು ಇಂಪಾರ್ಟೆಂಟ್ ಕ್ವಶನ್ಸ್ ಆ್ಯಂಡ್ ಆನ್ಸರ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರು ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ಜಾಸ್ತಿ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ, ಗ್ರೇಟ್ ಅಕ್ಟೋಬರ್ ಸಮಾಜವಾದಿ ಕ್ರಾಂತಿ ಯಾವ ವರ್ಷದಲ್ಲಿ ನಡೆಯಿತು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ನಾನು ಈ ವಿಡಿಯೋದಲ್ಲಿ ಡೈರೆಕ್ಟಾಗಿ ಆನ್ಸರ್ನ ಹೇಳ್ತಾ ಹೋಗ್ತೀನಿ, ಯಾಕಂದರೆ ಆಪ್ಷನ್ಸ್ ಅಲ್ಲೇ ಇರುತ್ತಲ್ಲ, ಸೊ ಡೈರೆಕ್ಟಾಗಿ ಆನ್ಸರ್ನ ಹೇಳ್ಬಿಡ್ತೀನಿ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಏನಪ್ಪ ಅಂತ ಹೇಳಿದ್ರೆ ನೈನ್ಟೀನ್ ಸೆವೆಂಟೀನ್ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಗ್ರೇಟ್ ಅಕ್ಟೋಬರ್ ಸಮಾಜವಾದಿ ಕ್ರಾಂತಿ ನಡೆದಿರೋ ಅಂಥದ್ದು. ಸೊ ಏನು ಆನ್ಸರ್? ಸಾವಿರದ ಒಂಬೈನೂರ ಹದಿನೇಳು ಇದಕ್ಕೆ ಸರಿಯಾದಂತಹ ಉತ್ತರ. ಎರಡನೇ ಪ್ರಶ್ನೆ ನೋಡಿ, ವಿಶ್ವದ ಅತಿ ದೊಡ್ಡ ಸರೋವರ ಯಾವುದು ಅಂತ ಹೇಳಿ ಪ್ರಶ್ನೆ ಕೇಳಿದ್ದಾರೆ. ವಿಶ್ವದ ಅತಿ ದೊಡ್ಡ ಸರೋವರ ಅಂತ ಬಂದಾಗ ಇಲ್ಲಿ ನಮಗೆ ಆಪ್ಷನ್ ಬಿ ಬೈಕಲ್ ಅಂತಕ್ಕಂತಹ ಒಂದು ಸರೋವರ ಏನಿದೆ ವಿಶ್ವದ ಅತ್ಯಂತ ದೊಡ್ಡ ಸರೋವರ ಅನ್ನುವಂತಹ ಹೆಗ್ಗಳಿಕೆಗೆ ಪಾತ್ರವಾಗಿರುವಂಥದ್ದು. ಮೂರನೇ ಪ್ರಶ್ನೆ ನೋಡಿ, ಸೌರವ್ಯೂಹದ ಯಾವ ಗ್ರಹವನ್ನ ಕೆಂಪು ಗ್ರಹ ಅಂತ ಹೇಳಿ ಕರಿತೀವಿ ಅಂತಕ್ಕಂಥದ್ದು ಪ್ರಶ್ನೆ. ಇದು ಬಹಳ ಈಸಿ ಪ್ರಶ್ನೆ ನನಗೆ ಗೊತ್ತಿರೋ ಪ್ರಕಾರ. ಸೊ ಇಲ್ಲಿ ಆ, ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಮಂಗಳ ಗ್ರಹವನ್ನ ನಾವಿಲ್ಲಿ ಕೆಂಪು ಗ್ರಹ ಅಂತ ಹೇಳಿ ಕರಿತೀವಿ. ಆಪ್ಷನ್ ಸಿ ಇಲ್ಲಿ ಸರಿಯಾದಂತಹ ಉತ್ತರ. ಮುಂದಿನ ಪ್ರಶ್ನೆ ನೋಡಿ, ಯುದ್ಧ ಮತ್ತು ಶಾಂತಿ ಕಾದಂಬರಿಯನ್ನ ಬರೆದವರು ಯಾರು ಅಂತಕ್ಕಂಥದ್ದು ಪ್ರಶ್ನೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಸಿ ಏನಿದೆ ಲಿಯೋ ಟಾಲ್ಸ್ಟಾಯ್ ಅವರು ಈ ಒಂದು ಯುದ್ಧ ಮತ್ತು ಶಾಂತಿ ಅಂತಕ್ಕಂತಹ ಒಂದು ಕಾದಂಬರಿಯನ್ನ ಬರೀತಕ್ಕಂಥದ್ದು. ಐದನೇ ಪ್ರಶ್ನೆ, ಜಪಾನಿನ ರಾಜಧಾನಿ ಯಾವುದು ಅಂತ ಹೇಳಿ ಪ್ರಶ್ನೆ ಕೇಳಿದ್ದಾರೆ. ಜಪಾನಿನ ರಾಜಧಾನಿ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಬಿ ಟೋಕಿಯೋ ಏನಿದೆ ಇದು ಜಪಾನಿನ ರಾಜಧಾನಿ ಆಗಿರುವಂಥದ್ದು. ಆಪ್ಷನ್ ಬಿ ಇಲ್ಲಿ ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಕ್ವೆಶನ್, ಆರನೇ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಉದ್ದವಾದ ನದಿ ಯಾವುದು ಅನ್ನುವಂಥದ್ದು. ಇದಕ್ಕೆ ಸರಿಯಾದಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಪ್ರಪಂಚದಲ್ಲಿಯೇ ಅತ್ಯಂತ ಉದ್ದವಾಗಿರ್ತಕ್ಕಂತಹ ನದಿ ಬಂದು ನೈಲ್ ನದಿ ಇದಕ್ಕೆ ಸರಿಯಾದಂತಹ ಆನ್ಸರ್ ಆಗಿರುವಂಥದ್ದು. ಉತ್ತರ ಸಿ ಸರಿಯಾದಂತಹ ಆನ್ಸರ್ ಇಲ್ಲಿ. ಏಳನೇ ಪ್ರಶ್ನೆ ನೋಡಿ, ಬೆಂಕಿಯನ್ನ ನಂದಿಸಲು ಯಾವ ಅನಿಲವನ್ನ ಬಳಸಲಾಗುತ್ತದೆ? ನಾವು ಬೆಂಕಿಯನ್ನ ಆರಿಸ್ತೀವಲ್ವ, ಹೆಚ್ಚಿನ ಮಟ್ಟದ ಬೆಂಕಿ ಹತ್ಕೊಂಡಾಗ ಯಾವ ಅನಿಲವನ್ನ ಬಳಸಲಾಗುತ್ತದೆ ಬೆಂಕಿಯನ್ನ ನಂದಿಸೋದಕ್ಕೆ ಅಂತ ಹೇಳಿ. ಇಲ್ಲಿ ಸರಿಯಾದಂತಹ ಉತ್ತರ ಯಾವ್ದಪ್ಪ ಅಂತ ಹೇಳಿದ್ರೆ ಆಪ್ಷನ್ ಬಿ ಏನಿದೆ ಸಾರಜನಕ. ಈ ಒಂದು ಅನಿಲವನ್ನ ನಾವು ಏನ್ ಮಾಡ್ತೀವಿ, ಬೆಂಕಿಯನ್ನ ನಂದಿಸೋದಕ್ಕೆ ಬಳಸ್ತಕ್ಕಂತಹ ಒಂದು ಅನಿಲ ಸಾರಜನಕ. ಎಂಟನೇ ಪ್ರಶ್ನೆ ನೋಡಿ, ಆಸ್ಟ್ರೇಲಿಯಾದ ರಾಷ್ಟ್ರೀಯ ಚಿಹ್ನೆ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಆಸ್ಟ್ರೇಲಿಯಾದ ರಾಷ್ಟ್ರೀಯ ಚಿಹ್ನೆ ಯಾವುದು? ಆಪ್ಷನ್ ನೋಡಿ ಇಲ್ಲಿ ಕಾಂಗಾರು, ಕೋಲಾ, ಎಮು, ಮೊಸಳೆ ಅಂತ ಇದೆ. ಆಸ್ಟ್ರೇಲಿಯಾ ಅಂತ ಅಂದಾಗ ನಮಗೆ ಸಡನ್ ಆಗಿ ಮೈಂಡಿಗೆ ಬರೋದು ಯಾವುದು? ಆಬ್ವಿಯಸ್ಲಿ ಕಾಂಗರು ಏನಿದೆ ಆಸ್ಟ್ರೇಲಿಯಾದ ರಾಷ್ಟ್ರೀಯ ಚಿಹ್ನೆ ಆಗಿರೋ ಅಂಥದ್ದು. ಒಂಬತ್ತನೇ ಪ್ರಶ್ನೆ, ಈ ಕೆಳಗಿನ ಯಾವ ಗ್ರಹಗಳು ಅನಿಲ ದೈತ್ಯ ಅಲ್ಲ ಅಂತಕ್ಕಂಥದ್ದು. ಸೊ ಇಲ್ಲಿ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಎ ಇದೆ, ಏನಿದೆ ಮಂಗಳ ಗ್ರಹ ಏನಿದೆ ಈ ಒಂದು ಗ್ರಹ ಅನಿಲ ದೈತ್ಯ ಅಲ್ಲದೆ ಇರತಕ್ಕಂತಹ ಒಂದು ಗ್ರಹ ಆಗಿದೆ. ಹತ್ತನೇ ಪ್ರಶ್ನೆ, ಸಸ್ಯಗಳು ಸೂರ್ಯನ ಬೆಳಕನ್ನ ಶಕ್ತಿಯನ್ನಾಗಿ ಪರಿವರ್ತಿಸುವ ಪ್ರಕ್ರಿಯೆಯ ಹೆಸರು ಏನು ಅಂತಕ್ಕಂಥದ್ದು. ಸಸ್ಯಗಳೇನಿದ್ದಾವೆ ಸೂರ್ಯನ ಬೆಳಕನ್ನ ಶಕ್ತಿಯನ್ನಾಗಿ ಪರಿವರ್ತನೆ ಮಾಡುತ್ತಲ್ವ, ಆ ಒಂದು ಪ್ರಕ್ರಿಯೆಗೆ ನಾವು ಏನಂತ ಹೇಳಿ ಕರಿತೀವಿ ಅಂತಕ್ಕಂಥದ್ದು. ಆಪ್ಷನ್ ಉಸಿರಾಟ, ದ್ಯುತಿ ಸಂಶ್ಲೇಷಣೆ, ಆಕ್ಸಿಡೀಕರಣ, ವಿಕಾಸ ಅಂತ ಇದೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ದ್ಯುತಿ ಸಂಶ್ಲೇಷಣೆ. ಏನು ಸಸ್ಯಗಳು ಸೂರ್ಯನ ಬೆಳಕನ್ನ ಶಕ್ತಿಯನ್ನಾಗಿ ಪರಿವರ್ತನೆ ಮಾಡ್ತಕ್ಕಂತಹ ಒಂದು ಕ್ರಿಯೆಗೆ ದ್ಯುತಿ ಸಂಶ್ಲೇಷಣೆ ಅಂತ ಹೇಳಿ ಕರಿತೀವಿ. ಹನ್ನೊಂದನೇ ಪ್ರಶ್ನೆ ನೋಡಿ, ಯಾವ ರಾಸಾಯನಿಕ ಅಂಶವನ್ನ ಹೆಚ್ ಜಿ ಎಂದು ಗೊತ್ತುಪಡಿಸಲಾಗಿದೆ ಅಂತ ಹೇಳಿ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಮರ್ಕ್ಯುರಿಯನ್ನ ನಾವು ಇಲ್ಲಿ ಹೆಚ್ ಜಿ ಅಂತ ಹೇಳಿ ಗುರುತಿಸಿರೋ ಅಂಥದ್ದು. ಸೊ ಹಾಗಾಗಿ ಆಪ್ಷನ್ ಡಿ ಸರಿಯಾದಂತಹ ಉತ್ತರ. ಹನ್ನೊಂದನೇ ಪ್ರಶ್ನೆ, ಮೊದಲ ಅಂತಾರಾಷ್ಟ್ರೀಯ ಆಧುನಿಕ ಒಲಿಂಪಿಯಾಡ್ ಯಾವ ವರ್ಷ ನಡೆಯಿತು ಅಂತಕ್ಕಂಥದ್ದು ಕ್ವೆಶನ್. ಸೊ ಇಲ್ಲಿ ಯಾವ ವರ್ಷ ಮೊಟ್ಟ ಮೊದಲನೇ ಅಂತಾರಾಷ್ಟ್ರೀಯ ಆಧುನಿಕ ಒಲಿಂಪಿಯಾಡ್ ನಡೆದಿದ್ದು ಅಂತ ಹೇಳಿದ್ರೆ ಸಾವಿರದ ಎಂಟುನೂರ ತೊಂಬತ್ತ ಆರರಲ್ಲಿ ಮೊದಲನೇ ಅಂತಾರಾಷ್ಟ್ರೀಯ ಒಲಿಂಪಿಯಾಡ್ ನಡೆಯುವಂಥದ್ದು. ಸೊ ಆನ್ಸರ್ ಏನು, ಆಪ್ಷನ್ ಎ ಸರಿಯಾದಂತಹ ಉತ್ತರ ಇಲ್ಲಿ. ಹದಿಮೂರನೇ ಪ್ರಶ್ನೆ, ಯಾವ ವಿಭಾಗಗಳಿಗೆ ನೊಬೆಲ್ ಪ್ರಶಸ್ತಿಯನ್ನ ನೀಡಲಾಗುತ್ತೆ ಅಂತಕ್ಕಂಥದ್ದು. ಯಾವ ಯಾವ ವಿಭಾಗಗಳಿಗೆ ನೀಡಲಾಗುತ್ತೆ ಇಲ್ಲಿ ನೋಡಿ ಆಪ್ಷನ್ಸ್: ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಶರೀರಶಾಸ್ತ್ರ, ಔಷಧಿ, ಮೇಲಿನ ಎಲ್ಲವೂ ಅಂತ ಇದೆ. ಸೊ ಇಲ್ಲಿ ಯಾವ ವಿಭಾಗಗಳಿಗೆ ಈ ಒಂದು ಪ್ರಶಸ್ತಿಯನ್ನ ಕೊಡ್ತಾರೆ ನೊಬೆಲ್ ಪ್ರಶಸ್ತಿಯನ್ನ ಅಂತ ಹೇಳಿದ್ರೆ ಭೌತಶಾಸ್ತ್ರ ವಿಭಾಗಕ್ಕೂ ಕೊಡ್ತಾರೆ, ರಸಾಯನಶಾಸ್ತ್ರ ವಿಭಾಗಕ್ಕೂ ಕೊಡ್ತಾರೆ, ಶರೀರಶಾಸ್ತ್ರ, ಔಷಧಿ, ಇದರ ಜೊತೆಗೆ ಅರ್ಥಶಾಸ್ತ್ರ ವಿಭಾಗಕ್ಕೂ ಕೂಡ ನೊಬೆಲ್ ಪ್ರಶಸ್ತಿಯನ್ನ ಕೊಡೋ ಅಂಥದ್ದು. ಸೊ ಹಾಗಾಗಿ ಇಲ್ಲಿ ಉತ್ತರ ಡಿ ಏನಿದೆ, ಮೇಲಿನ ಎಲ್ಲವೂ ಕೂಡ ಸರಿ ಅಂತಕ್ಕಂಥದ್ದು ಸರಿಯಾದಂತಹ ಆನ್ಸರ್ ಇಲ್ಲಿ. ನೆಕ್ಸ್ಟು ಹದಿನಾಲ್ಕನೇ ಪ್ರಶ್ನೆ, ಕೀಟಶಾಸ್ತ್ರವು ಅಧ್ಯಯನ ಮಾಡುವ ವಿಜ್ಞಾನವಾಗಿದೆ ಅಂತ ಇದೆ. ಅಂದ್ರೆ ಯಾವ ವಿಷಯವನ್ನ ಕುರಿತು ಅಧ್ಯಯನ ಮಾಡ್ತಕ್ಕಂತಹ ಒಂದು ವಿಜ್ಞಾನ ಕೀಟಶಾಸ್ತ್ರ ಅಂತಕ್ಕಂಥದ್ದು. ಮನುಷ್ಯರ ವರ್ತನೆ, ಕೀಟಗಳು, ತಾಂತ್ರಿಕ ಮತ್ತು ವೈಜ್ಞಾನಿಕ ಪದಗಳ ಮೂಲ ಮತ್ತು ಇತಿಹಾಸ, ಬಂಡೆಗಳ ರಚನೆ ಅಂತ ಇದೆ. ಸೊ ಇಲ್ಲಿ ಕ್ವೆಶನ್ ಅಲ್ಲೇ ಕರೆಕ್ಟಾಗಿ ಹೇಳಿದ್ದಾರೆ ಕೀಟಶಾಸ್ತ್ರ ಅಂತ ಹೇಳಿ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಯಾವುದು ಸ್ನೇಹಿತರೆ? ಆಪ್ಷನ್ ಬಿ ಕೀಟ ಕೀಟಶಾಸ್ತ್ರ ಕೀಟಗಳ ಅಧ್ಯಯನವನ್ನ ಮಾಡ್ತಕ್ಕಂತಹ ಒಂದು ವಿಜ್ಞಾನ ಆಗಿದೆ. ಹದಿನೈದನೇ ಪ್ರಶ್ನೆ, ಹಿಟ್ಲರ್ನ ಪಕ್ಷವನ್ನ ಹೀಗೆ ಕರೆಯಲಾಗುತ್ತದೆ ಅಂತಕ್ಕಂಥದ್ದು ಪ್ರಶ್ನೆ. ಹಿಟ್ಲರ್ ಒಂದು ಪಕ್ಷವನ್ನ ಕಟ್ಟಿರ್ತಾನಲ್ಲ, ಆ ಒಂದು ಪಕ್ಷವನ್ನ ಏನಂತ ಹೇಳಿ ಕರೀತಾರೆ? Option A Labour Party, option B Nazi ಪಕ್ಷ, option D Ku Klux Klan, option D ಏನಿದೆ ಡೆಮೊಕ್ರೆಟಿಕ್ ಪಕ್ಷ. ಸೊ ಇಲ್ಲಿ ಹಿಟ್ಲರ್ ಯಾವ ಒಂದು ಪಕ್ಷವನ್ನ ಕಟ್ತಾನೆ ಅಂತ ಹೇಳಿದ್ರೆ ನಾಜಿ ಪಕ್ಷವನ್ನ ಹಿಟ್ಲರ್ ಏನ್ ಮಾಡುವಂಥದ್ದು, ಕಟ್ಟುವಂಥದ್ದು. ಹದಿನಾರನೇ ಪ್ರಶ್ನೆ ನೋಡಿ, ಗೆಲಿಲಿಯೋ ಯಾವುದಕ್ಕೆ ಪ್ರಸಿದ್ಧನಾಗಿದ್ದಾನೆ ಅಂತಕ್ಕಂಥದ್ದು ಪ್ರಶ್ನೆ.
ಆಪ್ಷನ್ಸ್ ಈ ರೀತಿ ಇದೆ. ದೂರದರ್ಶಕವನ್ನು ಅಭಿವೃದ್ಧಿಪಡಿಸಿದರು, ಗುರುಗ್ರಹದ ನಾಲ್ಕು ಉಪಗ್ರಹಗಳನ್ನು ಕಂಡುಹಿಡಿದರು, ಲೋಲಕದ ತೂಗಾಡುವ ಚಲನೆಯು ಸ್ಥಿರವಾದ ಸಮಯದ ಮಾಪನಕ್ಕೆ ಕಾರಣವಾಗುತ್ತೆ ಎಂದು ಕಂಡುಬಂದಿದೆ, ಮೇಲಿನ ಎಲ್ಲವೂ ಅಂತ ಇದೆ. ಸೊ ಇಲ್ಲಿ ಗೆಲಿಲಿಯೋ ಯಾವುದಕ್ಕೆ ಪ್ರಸಿದ್ಧನಾಗಿದ್ದಾರೆ ಅಂತ ಹೇಳಿದ್ರೆ ಆಪ್ಷನ್ ಡಿ ಏನಿದೆ ಮೇಲಿನ ಎಲ್ಲವೂ ಕೂಡ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ. ಇವರು ಏನು ಮಾಡ್ತಾರೆ, ದೂರದರ್ಶಕವನ್ನು ಅಭಿವೃದ್ಧಿಪಡಿಸ್ತಾರೆ, ಗುರುಗ್ರಹದ ನಾಲ್ಕು ಉಪಗ್ರಹಗಳನ್ನು ಕಂಡುಹಿಡಿತಾರೆ, ಹಾಗೆಯೇ ಲೋಲಕದ ತೂಗಾಡುವ ಚಲನೆಯ ಸ್ಥಿರವಾದ ಸಮಯದ ಮಾಪನಕ್ಕೆ ಕಾರಣವಾಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಮೇಲಿನ ಎಲ್ಲವೂ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ, ಆಪ್ಷನ್ ಡಿ ಕರೆಕ್ಟ್ ಆಗಿರುವಂತಹ ಆನ್ಸರ್ ಇಲ್ಲಿ. ಹದಿನೇಳನೇ ಪ್ರಶ್ನೆ ನೋಡಿ, ಮೊದಲ ಅಫ್ಘಾನ್ ಯುದ್ಧ ನಡೆದಿದ್ದು ಯಾವಾಗ ಅಂತ ಹೇಳಿ ಪ್ರಶ್ನೆ ಇದೆ. ಇಲ್ಲಿ ಸರಿಯಾದಂತಹ ಉತ್ತರ ಬಂದು ಸಾವಿರದ ಎಂಟುನೂರ ಮೂವತ್ತ ಒಂಬತ್ತು, ಸಾವಿರದ ಎಂಟುನೂರ ಮೂವತ್ತೊಂಬತ್ತರಲ್ಲಿ ಮೊದಲನೇ ಅಫ್ಘಾನ್ ಯುದ್ಧ ನಡೆದಿರೋ ಅಂಥದ್ದು. ಹದಿನೆಂಟನೇ ಪ್ರಶ್ನೆ, ಪರಿಸರ ವಿಜ್ಞಾನವು ಹೇಗೆ ವ್ಯವಹರಿಸುತ್ತದೆ ಅಂತಕ್ಕಂಥದ್ದು ಪ್ರಶ್ನೆ. ಆಪ್ಷನ್ಸ್ ನೋಡಿ, ಪಕ್ಷಿಗಳು, ಕೋಶ ರಚನೆ, ಜೀವಿಗಳು, ಅವುಗಳ ಪರಿಸರದ ನಡುವಿನ ಸಂಬಂಧ, ಹಾಗೆಯೇ ಅಂಗಾಂಶಗಳು ಅಂತ ಇದೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಸಿ ಏನಿದೆ ಕರೆಕ್ಟ್ ಆಗಿರ್ತಕ್ಕಂತಹ ಆನ್ಸರ್. ಜೀವಿಗಳು ಮತ್ತು ಅವುಗಳ ಪರಿಸರದ ನಡುವಿನ ಸಂಬಂಧ ಏನಿದೆ ಇದಕ್ಕೆ ಸರಿಯಾದಂತಹ ಉತ್ತರ ಆಗಿದೆ. ಪರಿಸರ ವಿಜ್ಞಾನ ಈ ರೀತಿಯಾಗಿ ವ್ಯವಹರಿಸುತ್ತೆ ಅಂತಕ್ಕಂಥದ್ದು. ಹತ್ತೊಂಬತ್ತನೇ ಪ್ರಶ್ನೆ, ಅತಿ ದೊಡ್ಡ ದ್ವೀಪ ಯಾವುದು ಅಂತ ಪ್ರಶ್ನೆ ಇದೆ ಇಲ್ಲಿ. Option A New Guinea, option B Andaman Nicobar, option C Greenland, option D Hawaii ಅಂತ ಹೇಳಿ. ಸೊ ಅತಿ ದೊಡ್ಡ ದ್ವೀಪ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಸಿ ಏನಿದೆ ಗ್ರೀನ್ಲ್ಯಾಂಡ್ ಅಂತಕ್ಕಂಥದ್ದು ಅತಿ ದೊಡ್ಡ ದ್ವೀಪ ಆಗಿರುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ ಇಲ್ಲಿ. ಇಪ್ಪತ್ತನೇ ಪ್ರಶ್ನೆ, ಅತ್ಯಂತ ಬಿಸಿಯಾದ ಖಂಡ ಯಾವುದು ಅಂತಕ್ಕಂಥದ್ದು ಪ್ರಶ್ನೆ ಇದೆ ಇಲ್ಲಿ. ಆಫ್ರಿಕಾ, ದಕ್ಷಿಣ ಏಷ್ಯಾ, ಉತ್ತರ ಅಮೆರಿಕ, ಆಸ್ಟ್ರೇಲಿಯಾ ಯಾವುದು ಇದರಲ್ಲಿ ಅತ್ಯಂತ ಬಿಸಿಯಾದ ಖಂಡ ಅಂತ ಹೇಳಿ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದು ಆಫ್ರಿಕಾ ಏನಿದೆ ಅತ್ಯಂತ ಬಿಸಿಯಾದ ಖಂಡ ಅಂತ ಹೇಳಿ ಹೇಳೋ ಅಂಥದ್ದು. ಇಪ್ಪತ್ತೊಂದನೇ ಪ್ರಶ್ನೆ, ಕೋಲಾಗಳು ಸಾಮಾನ್ಯವಾಗಿ ಏನನ್ನ ತಿನ್ನುತ್ತವೆ ಅಂತಕ್ಕಂಥದ್ದು. ಬಿದಿರು, ನೀಲಗಿರಿ, ಆಲೋವೆರಾ, ಬಾಳೆಹಣ್ಣು. ಕೋಲಾಗಳು ಸಾಮಾನ್ಯವಾಗಿ ನೀಲಗಿರಿಯನ್ನು ತಿನ್ನುವಂಥದ್ದು. ಆಪ್ಷನ್ ಬಿ ಇಲ್ಲಿ ಸರಿಯಾದ ಉತ್ತರ. ಇಪ್ಪತ್ತೆರಡನೇ ಪ್ರಶ್ನೆ, ಫ್ರಾನ್ಸ್ನಲ್ಲಿ ಅತ್ಯಂತ ಜನಪ್ರಿಯ ಬ್ರೆಡ್ ಯಾವುದು ಅಂತಕ್ಕಂಥದ್ದು. ಆಪ್ಷನ್ಸ್ ನೋಡಿ, ಬ್ರಿಯೋಚೆ, ಬ್ಯಾಗೆಟ್, ಬಿಳಿ ಬ್ರೆಡ್ ಹಾಗೆ ಸಿಯಾಬಟ್ಟ ಅಂತಕ್ಕಂಥದ್ದು. ಫ್ರಾನ್ಸ್ನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾರಾಟ ಆಗುವಂತಹ ಅಥವಾ ಅತ್ಯಂತ ಜನಪ್ರಿಯವಾದಂತಹ ಬ್ರೆಡ್ ಯಾವುದು ಅಂತ ಹೇಳಿದ್ರೆ ಬ್ಯಾಗೆಟ್ ಅಂತಕ್ಕಂತಹ ಒಂದು ಬ್ರೆಡ್ಡನ್ನು ಫ್ರಾನ್ಸ್ನಲ್ಲಿ ಅತ್ಯಂತ ಜನಪ್ರಿಯ ಬ್ರೆಡ್ ಅಂತ ಹೇಳಿ ಕರೀತಾರೆ. ಇಪ್ಪತ್ತ್ಮೂರನೇ ಪ್ರಶ್ನೆ, ಜಪಾನಿನ ಅಧಿಕೃತ ಕರೆನ್ಸಿ ಯಾವುದು ಅಂತಕ್ಕಂಥದ್ದು. ಆಪ್ಷನ್ಸ್ ನೋಡಿ, Option A yuan, option B yen, option C dollar ಅಂತ ಇದೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಬಿ ಎನ್ ಅಂತಕ್ಕಂಥದ್ದು ಏನಿದೆ ಜಪಾನಿನ ಅಧಿಕೃತ ಕರೆನ್ಸಿ. ಇದು ಡಾಲರ್ ಅಂತಕ್ಕಂಥದ್ದು ಏನಿದೆ ಇದು ಅಮೆರಿಕಾದ ಒಂದು ಕರೆನ್ಸಿ ಆಗಿರೋ ಅಂಥದ್ದು. ಸೊ ಹಾಗಾಗಿ ಇಲ್ಲಿ ಎನ್ ಅಂತಕ್ಕಂಥದ್ದು ಜಪಾನಿನ ಅಧಿಕೃತ ಕರೆನ್ಸಿ.
ಇಪ್ಪತ್ನಾಲ್ಕನೇ ಪ್ರಶ್ನೆ ನೋಡಿ, ಗುಡುಗು ಮತ್ತು ಮಳೆಯ ಫೋಬಿಯಾ ಅಂದರೆ ಏನು ಅಂತಕ್ಕಂಥದ್ದು. ಆಪ್ಷನ್ಸ್ ನೋಡಿ ಇಲ್ಲಿ ಅಗೋರಾಫೋಬಿಯಾ, ಆಮ್ರೋಫೋಬಿಯಾ, ಆಕ್ರೋಫೋಬಿಯಾ, ಕ್ಲಾಸ್ಟ್ರೋಫೋಬಿಯಾ ಅಂತ ಇದೆ. ಸೊ ಸರಿಯಾದಂತಹ ಉತ್ತರ ಯಾವುದು ಅಂತ ಹೇಳಿದ್ರೆ ಇಲ್ಲಿ ಆಮ್ರೋಫೋಬಿ ಫೋಬಿಯಾ. ಇದನ್ನು ನಾವು ಏನಂತ ಹೇಳಿ ಕರಿತೀವಿ? ಗುಡುಗು ಮತ್ತು ಮಳೆಯ ಫೋಬಿಯಾ ಅಂತ ಹೇಳಿ ಕರೆಯುವಂಥದ್ದು. ಇಪ್ಪತ್ತೈದನೇ ಪ್ರಶ್ನೆ ನೋಡಿ, ಲ್ಯಾಟಿನ್ ಭಾಷೆಯಲ್ಲಿ ಕಾರ್ಪೆ ಡೈಮ್ ಅಂದರೆ ಏನು, ಅಂದರೆ ಅದರ ಒಂದು ಅರ್ಥ ಏನು ಅಂತ ಹೇಳಿ ಹೇಳಿ ಕಾರ್ಪೆ ಡೈಮ್ ಅಂದರೆ ಅರ್ಥ ಏನು ಅಂತಕ್ಕಂಥದ್ದು. ಆಪ್ಷನ್ಸಲ್ಲಿ ಏನಿದೆ? ಕ್ಷಣವನ್ನು ಆನ ಆನಂದಿಸಿ, ಭಯ ಬೇಡ, ಕ್ಷಮಿಸಿ, ನಾನು ಅದನ್ನು ಸ್ಫೋಟಿಸಿದೆ, ನಮಸ್ಕಾರ. ಸೊ ಇಲ್ಲಿ ಕಾರ್ಪೆ ಡೈಮ್ ಅಂತ ಹೇಳಿದರೆ ಆಪ್ಷನ್ ಎ ಏನಿದೆ, ಕ್ಷಣವನ್ನು ಆನಂದಿಸಿ, ಇದು ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ದೇಶವು ಆಫ್ರಿಕಾದಲ್ಲಿ ಇಲ್ಲ? Options Morocco, Yemen, Sudan, Algeria. ಇಲ್ಲಿ ಆಪ್ಷನ್ ಬಿ ಸರಿಯಾದಂತಹ ಉತ್ತರ. ಯೆಮೆನ್ ಅಂತಕ್ಕಂಥದ್ದು ಆಫ್ರಿಕಾ ದೇಶದಲ್ಲಿ ಇಲ್ಲ. ಸೊ ಮೊರಾಕೊ ಇದೆ, ಸುಡಾನ್ ಇದೆ, ಅಲ್ಜೀರಿಯಾ ಇದೆ, ಬಟ್ ಯೆಮೆನ್ ಅಂತಕ್ಕಂಥದ್ದು ಇಲ್ಲ. ಹಾಗಾಗಿ ಆಪ್ಷನ್ ಬಿ ಇಲ್ಲಿ ಸರಿಯಾದ ಉತ್ತರ. ಇಪ್ಪತ್ತೇಳನೇ ಪ್ರಶ್ನೆ ನೋಡಿ, ಭೂಮಿಯ ಶ್ವಾಸಕೋಶ ಅಂತ ಯಾವುದನ್ನು ಪರಿಗಣಿಸಲಾಗುತ್ತದೆ ಅಂತಕ್ಕಂಥದ್ದು ಪ್ರಶ್ನೆ. ಆಪ್ಷನ್ ಎ ಅಮೆಜಾನ್ ಮಳೆಕಾಡು, ಆಪ್ಷನ್ ಬಿ ಮಿಸಿಸಿಪಿ ನದಿ, option C Sahara, option D Everest ಅಂತ ಇದೆ. ಸೊ ಇಲ್ಲಿ ಭೂಮಿಯ ಶ್ವಾಸಕೋಶ ಅಂತ ಹೇಳ್ಬಿಟ್ಟು ಯಾವುದನ್ನ ಕರೀತಾರೆ ಅಂತ ಹೇಳಿದ್ರೆ ಅಮೆಜಾನ್ ಕಾಡುಗಳನ್ನು ಭೂಮಿಯ ಶ್ವಾಸಕೋಶ ಅಂತ ಹೇಳಿ ಕರೀತಾರೆ. ಆಪ್ಷನ್ ಎ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಸುಶಿ ಎಲ್ಲಿಂದ ಬರುತ್ತದೆ ಅಂತ ಅಂತ ಹೇಳಿ ಪ್ರಶ್ನೆ. ಇಲ್ಲಿ ಸುಶಿ ಅಂತ ಹೇಳಿದ್ರೆ ಒಂದು ಆಹಾರ ಪದಾರ್ಥ ಆಗಿರುತ್ತೆ. ಇದು ಯಾವ ದೇಶದ ಒಂದು ಆಹಾರ ಪದಾರ್ಥ ಅಂತ ಹೇಳ್ಬಿಟ್ಟು ಇಲ್ಲಿ ಆಪ್ಷನ್ ನೋಡಿ, ಇಲ್ಲಿ ಜಪಾನ್ ಅಂತ ಇದೆ. ಇದು ಸುಶಿ ಅಂತಕ್ಕಂಥದ್ದು ಜಪಾನ್ ದೇಶದ ಒಂದು ಪ್ರಸಿದ್ಧ ಆಹಾರ ಖಾದ್ಯ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ, ಮೊನಾಲಿಸಾವನ್ನು ಯಾವ ಶತಮಾನದಲ್ಲಿ ಚಿತ್ರಿಸಲಾಯಿತು ಅಂತಕ್ಕಂಥದ್ದು. ಮೊನಾಲಿಸಾವನ್ನ ಹದಿನಾರನೇ ಶತಮಾನದಲ್ಲಿ ಚಿತ್ರಣ ಮಾಡಿರುವಂಥದ್ದು. ಯಾರು ಈ ಮೊನಾಲಿಸಾ ಪೇಂಟಿಂಗ್ ಮಾಡಿದ್ದು ಅಂತ ಹೇಳಿದ್ರೆ ಲಿಯೋನಾರ್ಡೋ ಡಾವಿಂಚಿ. ಎಷ್ಟರಲ್ಲಿ? ಸಾವಿರದ ಐನೂರ ಮೂರರಲ್ಲಿ ಈ ಒಂದು ಮೊನಾಲಿಸಾ ಚಿತ್ರ ಪೇಂಟಿಂಗ್ ಅನ್ನ ಮಾಡಿರೋ ಅಂಥದ್ದು. ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ ಮೂವತ್ತನೇ ಪ್ರಶ್ನೆ, ಗ್ರೇಟ್ ಗ್ಯಾಟ್ಸ್ಬೈ ಅನ್ನುವಂತಹ ಒಂದು ಕಾದಂಬರಿಯನ್ನ ಬರೆದಂಥವರು ಯಾರು ಅಂತಕ್ಕಂಥದ್ದು. ಆಪ್ಷನ್ಸ್ ನೋಡಿ, Leo Tolstoy, Hemingway option B, option C Stephen King, option D ಏನಿದೆ ಎಫ್ ಸ್ಕಾಟ್ ಫಿಟ್ಜ್ಗೆರಾಲ್ಡ್ ಅಂತ ಹೇಳಿ. ಸೊ ಇಲ್ಲಿ ಗ್ರೇಟ್ ಗ್ಯಾಟ್ಸ್ಬೈ ಅಂತಕ್ಕಂತಹ ಒಂದು ಕಾದಂಬರಿ ಏನಿದೆ ಇದನ್ನ ಎಫ್ ಸ್ಕಾಟ್ ಫಿಟ್ಜ್ಗೆರಾಲ್ಡ್ ಅಂತಕ್ಕಂಥವರು ಈ ಒಂದು ಕಾದಂಬರಿಯನ್ನ ಬರೆದಿರೋವಂಥದ್ದು. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸಾಮಾನ್ಯ ಜ್ಞಾನದ ಪ್ರಮುಖ ಪ್ರಶ್ನೋತ್ತರಗಳು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.